ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್. ಇನ್ಮುಂದೆ ಪಾಸಿಂಗ್ ಮಾರ್ಕ್ಸ್ 35 ಅಲ್ಲ 33. ಎಸ್, ಮುಂದಿನ ವರ್ಷದಿಂದ SSLC PUC passing marks 33. ರಾಜ್ಯದಲ್ಲಿ ಉತ್ತೀರ್ಣ ಅಂಕವನ್ನ ಇಳಿಸೋದಕ್ಕೆ ಶಿಕ್ಷಣ ಇಲಾಖೆ ಸಿದ್ಧತೆಗಳನ್ನ ನಡೆಸಿಕೊಳ್ತಾ ಇದೆ. ಮಾರ್ಕ್ಸ್ ಕಡಿಮೆ ಮಾಡೋ ಬಗ್ಗೆ ಸರ್ಕಾರದ ಹಂತದಲ್ಲಿ ಚಿಂತನೆ ನಡೀತಾ ಇದ್ದು, 35 ಅಂಕದಿಂದ 33 ಅಂಕಕ್ಕೆ ಕಡಿತ ಮಾಡೋ ಬಗ್ಗೆ ಶಿಕ್ಷಣ ತಜ್ಞರಿಂದ ಈಗ ವರದಿಯನ್ನ ಕೂಡ ಸಲ್ಲಿಕೆ ಮಾಡಲಾಗಿದ್ದು, ಬೇರೆ ರಾಜ್ಯಗಳಲ್ಲಿ ಉತ್ತೀರ್ಣ ಅಂಕ ಇರುವಂತೆ ರಾಜ್ಯದಲ್ಲೂ ಕೂಡ ಜಾರಿ ಆಗಬೇಕು ಅಂತ ಹೇಳಿದ್ದು, ಜೊತೆಗೆ ಕನ್ನಡ ವಿಷಯ 125 ಅಂಕ ಬದಲಿಗೆ 100 ಅಂಕ ಇಳಿಕೆ ಮಾಡಬೇಕು ಎಂಬ ಚಿಂತನೆಗಳು ಕೂಡ ನಡೀತಾ ಇದೆ. ಇನ್ನು ಹಿಂದಿ ಭಾಷೆ ಪಾಸಿಂಗ್ ಮಾರ್ಕ್ಸ್ 20 ಅಂಕ ಅಂದ್ರೆ 20 ಅಂಕ ಇಳಿಕೆ ಬಗ್ಗೆ ಚಿಂತನೆಗಳು ಕೂಡ ನಡೀತಾ ಇದೆ ಅನ್ನೋದ್ರ ಕುರಿತು ಮಾಹಿತಿ ಇರುವಂಥದ್ದು. 2025-26ನೇ ಸಾಲಿನ ಶೈಕ್ಷಣಿಕ ವರ್ಷಕ್ಕೆ ಈ ಒಂದು ನಿಯಮಗಳು ಬದಲಾವಣೆಯಾಗುವ ಸಾಧ್ಯತೆ ಇದೆ. ಈ ಬಗ್ಗೆ ಸರ್ಕಾರದ ಹಂತದಲ್ಲಿ ಚರ್ಚೆಗಳು ನಡೀತಾ ಇದೆ. ಈ ಕುರಿತು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಕೂಡ ಸಹಮತವನ್ನ ನೀಡಿದ್ದಾರೆ. ಇನ್ನು ಕಾನೂನು ತಿದ್ದುಪಡಿಗೆ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಸಿದ್ಧತೆಗಳನ್ನ ಕೂಡ ನಡೆಸಿಕೊಳ್ತಾ ಇದ್ದಾರೆ. ಬೇರೆ ರಾಜ್ಯಗಳಲ್ಲಿ ಕಡಿಮೆ ಉತ್ತೀರ್ಣ ಅಂಕ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತಾ ಇದೆ, ಹೆಚ್ಚು ವಿದ್ಯಾರ್ಥಿಗಳು ಪಾಸ್ ಆಗ್ತಿದ್ದಾರೆ. ಇಲ್ಲಿ ನಮ್ಮ ರಾಜ್ಯದಲ್ಲಿ ಉತ್ತೀರ್ಣ ಅಂಕ ಜಾಸ್ತಿ ಇರೋದ್ರಿಂದ ವಿದ್ಯಾರ್ಥಿಗಳಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ. ಹೀಗಾಗಿ ರಾಜ್ಯದಲ್ಲೂ ಕೂಡ ಇದೇ ಅಂಕ ಜಾರಿ ಆಗಬೇಕು ಅನ್ನೋ ಚರ್ಚೆ ಜೋರಾಗಿದ್ದು, ಸೊ ಹೀಗಾಗಿ ಸರ್ಕಾರದ ಹಂತದಲ್ಲಿ ಭಾರಿ ಚಿಂತನೆಗಳು ಕೂಡ ನಡೀತಾ ಇದೆ. ಹಾಗಿದ್ರೆ ಉತ್ತೀರ್ಣ ಅಂಕ ಕಡಿಮೆ ಆಗುತ್ತಾ ನಿಜಕ್ಕೂ SSLC ಮತ್ತು PUC ಉತ್ತೀರ್ಣ ಅಂಕ ಅನ್ನೋದ್ರ ಕುರಿತು ಇನ್ನಷ್ಟೇ ಕಾದು ನೋಡಬೇಕಾಗಿದೆ. ಎಸ್, ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ಭವ್ಯ, ಸದ್ಯ ಬೇರೆ ರಾಜ್ಯಗಳಲ್ಲಿ ಪಾಸಿಂಗ್ ಮಾರ್ಕ್ಸ್ 33 ಇದೆ, ಬಟ್ ನಮ್ಮ ರಾಜ್ಯದಲ್ಲಿ 35 ಇದೆ. ಸೊ ಈ ಕುರಿತಾಗಿ ಸರ್ಕಾರದ ಹಂತದಲ್ಲಿ ಚಿಂತನೆಗಳು ನಡೀತಾ ಇದೆ. ಮುಂದಿನ ವರ್ಷದಿಂದ ಪಾಸಿಂಗ್ ಮಾರ್ಕ್ಸ್ 33 ಅಂಕ ಇಡುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಈ ಬಗ್ಗೆ ಶಿಕ್ಷಣ ಇಲಾಖೆಯಲ್ಲಿ ಯಾವ ರೀತಿ ಚರ್ಚೆಗಳು ನಡೀತಾ ಇದೆ, ನಿಜಕ್ಕೂ ಕೂಡ ನಿರ್ಧರಿಸ್ತಾರಾ, ಏನಾಗಲಿದೆ ಓವರ್ ಆಲ್ ಡೀಟೇಲ್ಸ್?
ವಿದ್ಯಾರ್ಥಿಗಳಿಗೆ ಬಹಳಷ್ಟು ಸಂತೋಷದ ವಿಚಾರ ಅಂತ ಹೇಳ್ಬೋದು. ಯಾಕಂದ್ರೆ ಬಹುತೇಕ ವಿದ್ಯಾರ್ಥಿಗಳು 1-2 ಮಾರ್ಕ್ಸ್ ಅಲ್ಲಿ ಫೇಲ್ ಆದಂತಹ ಘಟನೆಗಳು ಕೂಡ ಈಗಾಗಲೇ ಬೆಳಕಿಗೆ ಬಂದಿರುವಂತದ್ದು. ಸೊ ಹೀಗಾಗಿ ಇನ್ಮುಂದೆ ಪಾಸಿಂಗ್ ಮಾರ್ಕ್ಸ್ 35 ಅಲ್ಲ 35 ಅಂಕ ಅನ್ನೋ ಮಾಹಿತಿ ಸದ್ಯ ಇರುವಂತದ್ದು. ಸೊ ಇದರ ಬಗ್ಗೆ ಶಿಕ್ಷಣ ಇಲಾಖೆ, ಶಿಕ್ಷಣ ಸಚಿವರು ಹಾಗಿನ ಅಧಿಕಾರಿಗಳ ಜೊತೆ ಒಂದು ಸುತ್ತಿನ ಸಭೆ ನಡೆಸಿ ಮುಂದಿನ ವರ್ಷದಿಂದ SSLC ಆಗ್ಬಹುದು, PUC passing marks ಅನ್ನ 33ಕ್ಕೆ ತಂದು ನಿಲ್ಲಿಸೋದಕ್ಕೆ ಈಗಾಗಲೇ ಚಿಂತನೆ ನಡೆಸಿದ್ದಾರೆ. ಅಂದ್ರೆ ಈಗಿರೋ 35 ಅಂಕದಿಂದ 33 ಅಂಕಕ್ಕೆ ಕಡಿತ ಮಾಡೋದಕ್ಕೆ ಈಗಾಗಲೇ ಶಿಕ್ಷಣ ತಜ್ಞರು ಕೂಡ ವರದಿಯನ್ನ ಕೂಡ ಕೊಟ್ಟಿರುವಂತದ್ದು. ಅಷ್ಟು ಮಾತ್ರ ಅಲ್ಲದೆ ಬೇರೆ ರಾಜ್ಯಗಳೇನಿದೆ, ಬೇರೆ ರಾಜ್ಯಗಳಲ್ಲಿ ಇದೇ ಕೂಡ ಅನ್ವಯ ಇರುವಂತದ್ದು. ಸೊ ಇದನ್ನ ಕೂಡ ಶಿಕ್ಷಣ ತಜ್ಞರು ರಿಪೋರ್ಟ್ ಅಲ್ಲಿ ಮೆನ್ಷನ್ ಮಾಡಿರುವಂತದ್ದು. ಸೊ ಹೀಗಾಗಿ ಅಂದ್ರೆ KV ಆಗಿರ್ಬೋದು, CBSE ಆಗಿರ್ಬೋದು, ISSE board ಸೇರಿದಂತೆ ಕೇಂದ್ರದ ಬೋರ್ಡ್ಗಳಲ್ಲಿ ಈಗಾಗಲೇ ಉತ್ತೀರ್ಣ ಅಂಕ 33 ಇದೆ. ಸೊ ಕೇಂದ್ರ ಬೋರ್ಡ್ ಅಲ್ಲದೆ ತಮಿಳುನಾಡು, ಕೇರಳ ಸೇರಿ ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ 33 ಇರುವಂತದ್ದು. ಸೊ ಹೀಗಾಗಿ 35 ಅಂಕ ಸದ್ಯ ನಮ್ಮ ರಾಜ್ಯದಲ್ಲಿ ಉತ್ತೀರ್ಣ ಅಂಶಗಳಿವೆ. ಸೊ ಇದರಿಂದ ರಾಜ್ಯದ ಮಕ್ಕಳಿಗೆ ಪರೀಕ್ಷಾ ಹಂತದಲ್ಲಿ ತೊಂದರೆ ಆಗ್ತಿದೆ. ಯಾಕಂದ್ರೆ ಬಹಳಷ್ಟು ವಿದ್ಯಾರ್ಥಿಗಳು ಕೂಡ ಇದರಿಂದ ಅಂದ್ರೆ ತೊಂದರೆಗೀಡಾಗಿರುವಂತದ್ದು. ಸೊ ಹೀಗಾಗಿ ರಾಜ್ಯದಲ್ಲಿ 35 ಅಂಕ ಇರೋ ಉತ್ತೀರ್ಣ ಅಂಕವನ್ನ 33ಕ್ಕೆ ಇಳಿಸ್ಲೇಬೇಕಂತ ಈಗಾಗ್ಲೇ ತಜ್ಞರು ಅಭಿಪ್ರಾಯ ಪಟ್ಟಿದ್ದಾರೆ. ಸೊ ಇದಕ್ಕಾಗಿ ಕಾನೂನು ತಿದ್ದುಪಡಿಗೆ ಕೂಡ ಸಿದ್ಧತೆಯನ್ನು ಶುರು ಮಾಡಿರುವಂತದ್ದು ಶಿಕ್ಷಣ ಇಲಾಖೆ. ಯಾಕಂದ್ರೆ ಇದನ್ನು ಏಕಾಏಕಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಇದ್ರ ಬಗ್ಗೆ ಸಭೆ ಕರೆದು ಶಿಕ್ಷಣ ಸಚಿವರಾಗಿರ್ಬೋದು, ತಜ್ಞರು ಏನು ವರದಿಯನ್ನ ಕೊಟ್ಟಿದ್ದಾರೆ, ಸೊ ಅದರ ಆಧಾರದ ಮೇರೆಗೆ ಮುಂದಿನ ವರ್ಷ SLC ಆಗಿರ್ಬೋದು, PUC ವಿದ್ಯಾರ್ಥಿಗಳಿಗೆ ಇದು ಒಂದು ವೇಳೆ ಜಾರಿ ಬಂದ್ರೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಮಧು.
ಎಸ್, thank you ಭವ್ಯ ನಿಮ್ಮೆಲ್ಲ ಮಾಹಿತಿಗಾಗಿ.